ಹೇಳ್ತೇನೆ, ಇವರೆಲ್ಲ ನಮ್ ತಮ್ಮದವ್ರು ಯಾವ ತರ ಅಂತಂದ್ರೆ, ಮದಕರಿ ನಾಯಕನ ಸೈನ್ಯ ಹೆಂಗಿತ್ತು ಆ ಸೈನ್ಯ ಇದು. ಒಂದ್ಸರಿ ನಂಬಿಟ್ರಂದ್ರೆ ಯಾವತ್ತು ಹಿಂದ್ ಸರಿ ಅಂತ ಮಾತೇ ಇಲ್ಲ. ಇವತ್ ಇವತ್ತು ಮದಕರಿ ನಾಯಕ ಅಂತ ಅವ್ರ ಹೆಸರು ಕೇಳ್ತಿದ್ರೆ ಮೈ ರೋಮಾಂಚನ ಆಗ್ತದೆ. ಅಂತ ಮಹಾನ್ ವ್ಯಕ್ತಿ, ನಮ್ನೆಲ್ಲರನ್ನು ರಕ್ಷಣೆ ಮಾಡಿದಂತ ವ್ಯಕ್ತಿ, ಬ್ರಿಟಿಷರ ವಿರುದ್ಧ ಹಲವಾರು ಯುದ್ಧಗಳು ಮಾಡಿ ನಮ್ಮ ರಕ್ಷಣೆ ಮಾಡಿದಂತ ಮಹಾನ್ ನಾಯಕ. ಅಂತವ್ರ ಹೆಸರು ಮೇಲೆ ಟೂರ್ನಮೆಂಟ್ ನಡೀತಿರೋದು ಬಹಳ ಖುಷಿ ಆಗ್ತದೆ.
ನನಗೆ ಖುಷಿಯಾಗಿದ್ದು ಏನು ಅಂದ್ರೆ, ಮದಕರಿ ಕಪ್ ಅನ್ನೋ ಹೆಸರೇ ಒಂದು ರೋಮಾಂಚನ. ನನ್ನ ಕಾಲೇಜ್ ದಿನಗಳಲ್ಲಿ ಮದಕರಿ ನಾಯಕನ ಏಕಪಾತ್ರಾಭಿನಯ ಮಾಡ್ತಿದ್ದೆ. ಇದು ಒಂದು ಫಂಕ್ಷನ್ ಅಂತ ಬಂದಿಲ್ಲ ನಾನು, ನನ್ನ ಬ್ರದರ್ ಕರೆದಿದ್ದಾರೆ, ನಮ್ಮ ಬ್ರದರ್ಸ್ನ ನೋಡಕ್ ಬಂದಿದ್ದೀನಿ ಅಷ್ಟೇ. ಬಹಳ ಖುಷಿ ಆಗುತ್ತೆ ಈ ತರ ಕಾರ್ಯಕ್ರಮಗಳು ಹೆಚ್ಚಾದಾಗ. ಕ್ರೀಡೆ ಬಹಳ ಮುಖ್ಯ ನಮಗಳಿಗೆ. ಒಂದು ಸ್ಪೋರ್ಟ್ಸ್ ಅಂತ ಬಂದಾಗ ಅಷ್ಟು ಜನ ಸೇರ್ಬೋದು, ನಮ್ಮ ಟ್ಯಾಲೆಂಟ್ ಅನ್ನ ತೋರಿಸ್ಬೋದು, ಅದರ ಜೊತೆಯಲ್ಲಿ ನಮ್ಮ ನಮ್ಮ ಮನಸ್ಸಿನ ವಿಚಾರಗಳನ್ನ ಮಾತಾಡ್ಕೋಬಹುದು, ಅದು ಬಹಳ ಮುಖ್ಯ.